ಒಳ ಮೀಸಲಾತಿಯ ವಿರೋಧ ಮಾಡ ಮಾಡ್ತಾ ಇಲ್ಲ, ಅದಾಗಬೇಕು. ಆದರೆ ನಾನು ಪ್ರಶ್ನೆ ಮಾಡ್ಕೋತೀನಿ, ನಾನೊಬ್ಬ ನಾನೊಬ್ಬ ಆ ಸಮುದಾಯದ ಒಬ್ಬ ಪ್ರತಿನಿಧಿಯಾಗೂ ನಾನು ಪ್ರಶ್ನೆ ಮಾಡ್ಕೋತೀನಿ ಅದನ್ನು. ಎಪ್ಪತ್ತೈದು ವರ್ಷಗಳ ಸಂವಿಧಾನ ಭಾರತದಲ್ಲಿ ಮೀಸಲಾತಿ ಪಡೆದು ಈ ಅಸ್ಪೃಶ್ಯ ಸಮಾಜಗಳು ಏನು ಸಾಧನೆ ಮಾಡೋದು? ಇನ್ನು ಮುಂದೆ ಒಳ ಮೀಸಲಾತಿ ಪಡ್ಕೊಂಡು ಏನು ಸಾಧನೆ ಮಾಡೋಕೆ ಹೊರಟಿದ್ದೀವಿ ನಾವು? ಯಾಕೆ ಈವರೆಗೂ ನಾವು ಪ್ರಜ್ಞಾಪೂರ್ವಕವಾಗಿ ಮೀಸಲಾತಿ ಪಡ್ಕೊಳ್ಳಿಲ್ಲ, ಮೀಸಲಾತಿ ಯೂಸ್ ಮಾಡ್ಕೊಳ್ಳಿಲ್ಲ? ಮೀಸಲಾತಿಯಿಂದ ನಾವು ಯಾಕೆ ನಾವು ನಮ್ಮ ನಮ್ಮ ಸಾಮಾಜಿಕ ಸ್ಥಾನಮಾನ ಹೆಚ್ಚಿಸ್ಕೊಳ್ಳಿಲ್ಲ? ಇವತ್ತು ಒಳ ಮೀಸಲಾತಿ ತಗೊಂಡು ನಾನು ಏನು ಸಾಧನೆ ಮಾಡ್ಬೋದು? ಒಂದು ಮನೆ ಕೇಳಬೇಕು ಅಂದರೆ ಜಾತಿ, ವೆಜ್ಜು ನಾನ್ ವೆಜ್ಜು. ಸರಿ, ಜಾತಿ ಬಂದ ಇವ್ರೇನು ಮಾಡ್ತಾರೆ, ನಾನ್ ವೆಜ್ ಆದರೆ ನಾನ್ ವೆಜ್ ಪೂರಕ ಜಾತಿ ಹೇಳ್ಬಿಡೋದು, ಗೌಡ ಅಂದ್ಬಿಡೋದು.
जनगण मन अधिनायक जय हे।
ಇವತ್ತು ಇಂಗ್ಲೀಷ್ ಕುವೆಂಪು ಹೇಳುವಾಗೇ ಕಾರು, ಕಾರ್ ಕನ್ನಡ ಪದ ಇಲ್ಲ, ಕಾಲೇಜ್ ಕನ್ನಡ ಪದ ಇಲ್ಲ. ಅದಕ್ಕೆ ಮಾಡಬೇಕು ನಾವು? ಕಾರು ಕನ್ನಡ, ಕಾಲೇಜು ಕನ್ನಡ. ಹೀಗೆ ಯಾವಾಗ ಕನ್ನಡ ಪದ ಇಲ್ವೋ ಆ ಇಂಗ್ಲೀಷ್ ಪದಗಳಲ್ಲಿ ಕನ್ನಡೀಕರಣ ಮಾಡ್ಕೋಬೇಕು ಅನ್ನೋದಾಗಿ ನಾವು ಕನ್ನಡೀಕರಣ ಮಾಡ್ತಾ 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 ಇವತ್ತು ಕನ್ನಡವನ್ನು ಹುಡುಕ್ಬೇಕಾಗಿದೆ. ಹೇಗಂತಂದರೆ ಇವತ್ತು ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ನಾನು ಎದ್ದು ಬೈಕ್ನಲ್ಲಿ ಪಪ್ಪನ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿ ಬಂದೆ. ಇದು ಕಮ್ಯುನಿಕೇಟ್ ಆಗುತ್ತೆ ನಮಗೆ ಬೇಗ.
ಕನ್ನಡ ಅನ್ಸ್ಬಿಡುತ್ತೆ.
ಇದೇ ಕನ್ನಡ ಹೇಳಿ ನೀವು, ಇದನ್ನೇ ಕನ್ನಡ ಹೇಳಿ ನೀವು. ಮುಂಜಾನೆ ಎದ್ದು
ಬೆಳ ಬೆಳಗ್ಗೆ ಹ್ಮ್
ನಮ್ಮ ಅಪ್ಪನನ್ನು ಉಗೆ ಏನು
ದ್ವಿಚಕ್ರ ವಾಹನದಲ್ಲಿ
ದ್ವಿಚಕ್ರ ವಾಹನದಲ್ಲಿ ಉಗೆ ಬಂಡಿ, ಅದು ಸಂಸ್ಕೃತಿ ಅಲ್ಲಿ ನಾನು ಅವರನ್ನು ಬಿಟ್ಟು ಹುಡ್ಕಾಡ್ಬಿಡ್ತೀನಿ ನೀವು ಕನ್ನಡವನ್ನು. ಆಮೇಲೆ ಕೇಳ್ಬೋದು, ಅವ್ರು ಏನು ಮಾತಾಡ್ತಿರೋದು ಕನ್ನಡ ಏನಂತ ನನಗೆ ಕೇಳ್ಬೋದು ನೀವು. ಅದು ಇದು ಒಬ್ಬ ಒಬ್ಬ ಅನ್ಎಜುಕೇಟೆಡ್ ಇರೋರ್ಗೂ ಚೆನ್ನಾಗಿ ಅರ್ಥ ಆಗುತ್ತೆ. ಏ ಸ್ಟೇಷನ್ ಡ್ರಾಪ್ ಮಾಡಿ ಬಂದೆ ಅಪ್ಪನ, ನಾನು ಮುಗೀತಲ್ಲ ಚಾಪ್ಟರ್ ಕ್ಲೋಸ್, ಬೈಕಲ್ಲಿ ಹೋಗಿ ಬಂದೆ. ಈ ಈ ರೀತಿ ನಮ್ಮಲ್ಲಿ ಕನ್ನಡದ ಕನ್ನಡವೇ ಇಲ್ಲ, ಸೇರಾಗ್ಬಿಡ್ತು. ಎಷ್ಟೋ ಇಂಗ್ಲೀಷ್ ಭಾಷೆಗಳು ಕನ್ನಡಕ್ಕೆ ಬಂದ್ಬಲ್ವ. ಇದೇ ಥರ ಎರಡು ಸಾವಿರ ವರ್ಷಗಳ ಹಿಂದೆ ಸಂಸ್ಕೃತ ಕನ್ನಡಕ್ಕೆ ಬಂದಿರೋದು. ಅರ್ಥ ಮಾಡ್ಕೋ ಪರಮೇಶ್ವರೇ.
ಹೇಗೆ ಮುನ್ನೂರು
ಇವತ್ತೇನು ಇವತ್ತು ಇಂಗ್ಲೀಷ್ ನಮ್ಮನ್ನು ದಾಳಿ ಮಾಡಿ ಕನ್ನಡದೊಳಗೆ ಇಂಗ್ಲೀಷ್ ಸೇರ್ಕೊಂಡಿದೆಯೋ ಇವತ್ತು ನೋಡಿ. ಇವತ್ತು ನಾನು ಒಂದು ಹೇಳಬೇಕು ನಿಮಗೆ, ಇಲ್ಲಿ ಬೆಂಗಳೂರು ನಗರದಲ್ಲಾಗಲಿ, ನಮ್ಮ ಉಲ್ಲೇಖ ಮಾಡೋದು ಬೇಡ, ಅದು ಇಲ್ಲಿ ಇಲ್ಲಿದೆ ಕನ್ನಡ. ಮಕ್ಕಳು ಕನ್ನಡ ಆಟ ಆಡ್ತಿರಲ್ಲ, ಅವ್ರದ್ದು ಹೋಗಿ ಯಾರೋ ಕನ್ನಡ ಗೊತ್ತಿಲ್ಲ. ಸರಿ, ಎಲ್ಲಿ ಹುಡುಕ್ಬೇಕು ನೀವು ಕನ್ನಡ? ನೀವು ಇಲ್ಲಿ ದೊಡ್ಡ ಕಲ್ಚರ್ ಇವತ್ತು ನಗರೀಕರಣ, ಈ ಅಪಾರ್ಟ್ಮೆಂಟ್ಗಳ ನಗರ ಇವತ್ತು ಏನು ಸಾವಿರಾರು ಮನೆಗಳು ಪಕ್ಕ ಪಕ್ಕ ನೋಡಿದ್ರೆ ನೀವು ಎಲ್ಲೂ ಹೋಗ್ಬಿಟ್ಟು ನೀವು ಕನ್ನಡ ಕೇಳಿ, ಕನ್ನಡದಲ್ಲಿ ನಾನು ಮಾತಾಡ್ತೀನಿ ಅಂತಂದರೆ ಈ ಅಪಾರ್ಟ್ಮೆಂಟಲ್ಲಿ ನಾನೇ ಅಸ್ಪೃಶ್ಯ. ನಾನು ಅಸ್ ನನ್ನ ಊರಲ್ಲಿ ನಾನು ಅಸ್ಪೃಶ್ಯ. ಬೇರೆ ಊರು ಆಂಧ್ರಕ್ಕೆ ಹೋಗ್ಬಿಟ್ಟಾಗಿ ಸಂತೋಷ, ತಮಿಳ್ನಾಡಿಗೆ ಹೋಗ್ಬಿಟ್ಟಾಗಿ ಸಂತೋಷ, ಡೆಲ್ಲಿಗೆ ಹೋಗ್ಬಿಟ್ಟಾಗಿ, ಬಟ್ ನನ್ನ ನೆಲೆಯಲ್ಲಿ ನಾನು ಅಸ್ಪೃಶ್ಯ. ಇದೇ ಥರ ಎರಡು ಸಾವಿರ ವರ್ಷಗಳ ಹಿಂದೆ ಸಂಸ್ಕೃತ ಮಾತಾಡಿದಾಗ ಕನ್ನಡ ಇದೇ ಅನುಭವಿಸಿತ್ತು. ಹ್ಞೂ ನಾನು ಅಲ್ಲಿ ಬರ್ತಾ ಇದ್ದೀನಿ. ಇವತ್ತು ಇಂಗ್ಲೀಷ್ನ ನಾನು ಹೆಂಗೆ ಅಸ್ಪೃಶ್ಯತೆ ಮಾಡ್ತಾ ಇದೆಯೋ ಅದೇ ಥರ ಹಿಂದೆ ನನ್ನ ಮುತ್ತಾತ ಮುತ್ತಾತ ಮುತ್ತಾತರೆಲ್ಲ ಇದೇನು ಅನುಭವಿಸಿದ್ದಾರೆ. ಇವರು ಕನ್ನಡ ಮಾತಾಡಿದಾಗ ಸ್ಯಾನ್ಸ್ಕ್ರಿಟ್ ಮಾತಾಡೋರು ಶ್ರೇಷ್ಠರಾಗಿದ್ರು ಆಗ, ಓ ದೇವ್ರ ಭಾಷೆ ಅಂತ. ಇವತ್ತು ಇಂಗ್ಲೀಷ್ನು ನಾವು ಅದೇ ಥರ ಮಾಡ್ಕೊಂಡು ಮಾಡ್ಕೊಂಡಿದ್ದೀವಿ. ಈ ಎಲ್ಲ ದಾಳಿಗಳ ನಡುವೆಯೂ ಎರಡೂವರೆ ಸಾವಿರ ವರ್ಷಗಳು ಕನ್ನಡ ಉಳ್ಕೊಂಡಿದೆ, ನಾಳಕ್ಕೂ ಇರ್ತದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಹೆಂಗಿರ್ತದೆ, ಯಾವ ರೂಪದಲ್ಲಿ ಇರ್ತದೆ?
ಯಾವ ರೂಪದಲ್ಲಿ, ಅದ್ರ ಮೂಲ ರೂಪ ಏನು?
ಈಗ ಮಾತಾಡೋದಲ್ಲಿ ಈಗ ಈಗ ಮಾತಾಡೋದಲ್ಲಿ ಈಗ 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 ನೋಡಿ ನೋಡಿ ಸರ್, ಈಗ ನಿಮಗೆ ನೀವು ನಿಮಗೆ ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರದಲ್ಲಿ ಕನ್ನಡದ ಹೆಸರಿನ ನಗರ ಎಷ್ಟಿವೆ? ಈ ಸಿಟಿ ಒಳಗಡೆ ನೀವು ಕಾಟನ್ ಪೇಟೆ ಅಂತೀರಿ, ಇನ್ನು ಹೇಳಿ ಹೆಂಗೆ ಸಿಲಿಕಾನ್ ಸಿಟಿ ಅಂತೀವಿ ನಾವು, ಆಮೇಲೆ ಎಲೆಕ್ಟ್ರಿಕ್ ಸಿಟಿ ಎಲೆಕ್ಟ್ರಾನಿಕ್ ಸಿಟಿ ಅಂತೀವಿ ನಾವು. ಈ ಈ ಹೆಸರು ಗೊತ್ತು ಹೊರತು ನಿಮಗೆ ನಿಮ್ಮ ಕನ್ನಡದ ಹೆಸರು ಏನು ಗೊತ್ತಾ ನಿಮಗೆ? ಬಾಗ್ಮನೆ ಟೆಕ್ನೋ ಪಾರ್ಕ್ ಅಂತ ಕರಿತೀವಿ, ಇನ್ಯಾವುದೋ ಪಾರ್ಕ್ ಅಂತ ಕರಿತೀವಿ. ನಿಮ್ಗೆಲ್ಲವೂ ಇಂಗ್ಲೀಷ್ ಮಯದ ಹೆಸರುಗಳೀಗ. ಹಿಂದೆ ಸ್ಯಾನ್ಸ್ಕ್ರಿಟೈಸ್ ಹೆಸರುಗಳು, ವೈಟ್ ಫೀಲ್ಡ್, ಹಿಂದೆ ಸ್ಯಾನ್ಸ್ಕ್ರಿಟೈಸ್ ಹೆಸರುಗಳು ಬಂದವು, ಸರಸ್ವತಿಪುರ, ಭಾಗ್ಯಲಕ್ಷ್ಮೀಪುರ, ಇದು ಇವತ್ತು ಈ ಪುರಗಳು.
ವೈಟ್ ಫೀಲ್ಡ್
ಕನ್ನಡ ಎಲ್ಲಿ ಸ್ವಾಮಿ? ನಿಮಗೆ ಚೆನ್ನಮ್ಮ ಅಚ್ಚುಕಟ್ಟು ಅಂತಂದ್ರೆ ಅದೇನು ರೀ ಹೆಸರು ಅದು? ಆಮೇಲೆ ಇದೇನು ಕತ್ರಿಕುಪ್ಪೆ, ಇದೇನು ಬನ್ನಿಕುಪ್ಪೆ, ಚೇಂಜ್ ಮಾಡ್ರಿ ಇದನ್ನು.
B S K Dhanushree
ಸ್ಯಾನ್ಸ್ಕ್ರಿಟೈಸ್ ಮಾಡಿದಂಥ ನಗರಗಳು ಇಂಗ್ಲೀಷ್ ಕಿರಣಗುಣಂಥ ನಗರಗಳಿಂದ ಆಗ್ಬಂದ್ಮೇಲೆ ಇದು ರಂಜಿಸುವಾಗೆ ನನ್ನ ಕನ್ನಡ ಸೋಲ್ತಾ ಇದೆ, ನನ್ನ ಕನ್ನಡ ಕೊರಗ್ತಾ ಇದೆ, ನನ್ನ ಕನ್ನಡ ತನಗೆ ಗೊತ್ತಿಲ್ಲದೇ ತನಗೆ ತಾನೇ ಕಣ್ಣೀರಾಗ್ತಾ ಇದೆ. ಒರ್ಸೋರು ದಿಕ್ಕಿಲ್ಲ, ಅದಕ್ಕೆ ಒರ್ಸೋರು ದಿಕ್ಕಿಲ್ಲ. ಕನ್ನಡ ಸಂಘಟನೆಗಳಿವೆ, ಕನ್ನಡ ಹೋರಾಟಗಾರರಿದ್ದಾರೆ, ಕನ್ನಡ ಬಹುದೊಡ್ಡ ಸಾಧಕರಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಅವರೆಲ್ಲರೂ ಸಹ ಸಮಯಕ್ಕೆ ತಕ್ಕಂತೆ ಬದಲಾವಣೆ ಆಗ್ಬಿಡ್ತಾರೆ ಹೊರತು ಕನ್ನಡತನದಿಂದ ಹೋರಾಡ್ತಾ ಇಲ್ಲ, ಕನ್ನಡತನ ಹೋರಾಡ್ತಾ ಇಲ್ಲ. ಹೌದು, ನನಗೆ ಸಿನಿಮಾ ಒಂದು ಕ್ಷೇತ್ರವೇ ಮುಖ್ಯ ಅಲ್ಲ, ಇನ್ಯಾವ ತಮಿಳು ಕಮಲಾಸನ ಹೇಳಿದ್ದು ಮುಖ್ಯ ಅಲ್ಲ ನನಗೆ, ನಾನು ನೆಗ್ಲೆಕ್ಟ್ ಮಾಡ್ತಾ ಇಲ್ಲ. ಆದರೆ ನಾನು ಹೋರಾಡಬೇಕಾದ ತುಂಬ ಇದೆ, ದೊಡ್ಡದಿದೆ ದೊಡ್ಡದಿದೆ.
ಅದಕ್ಕಿಂತಲೂ ದೊಡ್ಡದಿದೆ.
ಕನ್ನಡದೊಳಗೆ ನಾನು ಕನ್ನಡಿಗನಾಗಬೇಕಂತಂದರೆ ತುಂಬ ತ್ಯಾಗ ಬೇಕಾಗಿದೆ. ಕನ್ನಡದ ಒಳಗೆ ಕನ್ನಡಿಗನಾಗಬೇಕು ಅಂತಂದರೆ ತುಂಬ ತ್ಯಾಗ ಬೇಕು ನನಗೆ. ನಮ್ಮ ಹಿರಿಯರು ಅದೆಲ್ಲ ಮಾಡಿ ಹೋಗಿದ್ದಾರೆ. ಸ್ವಾತಂತ್ರ್ಯ ಮೈಸೂರು ಒಡೆಯರ ಕಾಲದಿಂದ ಹಿಡಿದು ಅಥವಾ ನಮ್ಮ ಬ್ರಿಟಿಷರು ಭಾಳ ಮುಖ್ಯವಾಗಿ ನೋಡಿ, ಭಾಳ ಮುಖ್ಯವಾಗಿ ಹೇಳ್ಬೇಕು ನಿಮಗೆ ಒಂದು ಮಾತು ಹೇಳ್ತೀನಿ, ತಪ್ಪಾಗಲ್ಲ ಪರಮೇಶ್ವರ್, ಇದನ್ನು ನೀವು ಜನ ನೋಡಲೇಬೇಕು ಬೇಕಾದ್ರೆ ಇದನ್ನು. ನಮ್ಮದು ಎರಡೂವರೆ ಸಾವಿರ ಹಲ್ಮಿಡಿ ಶಾಸನದಿಂದ ಹಿಡಿದು ಕವಿರಾಜ ಮಾರ್ಗದಿಂದ ಹಿಡಿದು ಇಲ್ಲಿವರೆಗೂ ಹಲವಾರು ರೀತಿ ಕನ್ನಡ ವಿವಿಧ ರೂಪಗಳನ್ನ ಪಡ್ಕೊಂಡು ಬಂದಿದೆ. ರಾಜ ಮಹಾರಾಜರ ಕಾಲದಲ್ಲಿ ನಮ್ಮ ವೈದಿಕ ಪರಂಪರೆ ಅಕ್ಷರ ಬಲ್ಲವರು ಮಹಾನ್ ಕಾವ್ಯಗಳನ್ನ ಬರೆದಿದ್ದಾರೆ. ಒಡ್ಡ ಜೈನರು ಜೈನ ಸಾಹಿತ್ಯ ಕನ್ನಡಕ್ಕೆ ಕೊಟ್ಟಿರುವಂಥ ಕೊಡುಗೆ ಅಪಾರವಾದದ್ದು. ಪಂಪನಿಂದ ಮೊದಲುಗೊಂಡು ಇಲ್ಲಿವರೆಗೂ ಬಹುದೊಡ್ಡ ಕೊಡುಗೆ ಇದೆ. ಇಲ್ಲ ಅಂತ ಹೇಳ್ತಿಲ್ಲ ನಿಮಗೆ. ಇವ್ರು ಯಾರೂ ಮಾಡದ ಕೆಲಸವನ್ನು ಬ್ರಿಟಿಷರ ಅಥವಾ ಜ ಜರ್ಮನಿಯ ನಮ್ಮ ಕಿಟಲ್ ಅವರು ಬಂದು ಕನ್ನಡ ಡಿಕ್ಷನರಿ ಮಾಡಬೇಕಾಯ್ತು. ಇವ್ರು ಯಾಕೆ ಮಾಡಲಿಲ್ಲ? ಈ ಪರಿಜ್ಞಾನ ಯಾಕೆ ಬರಲಿಲ್ಲ ಅವರಿಗೆ? ಕನ್ನಡ ಕನ್ನಡಿಗ ಕರ್ನಾಟಕದ ಡಿಕ್ಷನರಿ ಮಾಡಬೇಕು ಅಂತಂದರೆ ಒಬ್ಬ ಜರ್ಮನಿಯ ಬಹುದೊಡ್ಡ ವಿದ್ವಾಂಸರು ಕನ್ನಡವನ್ನು ಕಲಿತು ಕನ್ನಡಿಗನಾಗಿ ಕನ್ನಡತನವನ್ನು ಮೈಗೂಡಿಸ್ಕೊಂಡು ಆ ಬೃಹತ್ ನಿಘಂಟಿನ ಗ್ರಾಮ ಗ್ರಾಮಗಳ ಹಳ್ಳಿಯ ಭಾಷೆಗಳನ್ನೆಲ್ಲ ಸಂಗ್ರಹ ಮಾಡಿಕೊಟ್ರು ಅಂತಂದರೆ ನೀವ್ಯಾಕೆ ಕೊಡ್ಲಂತಂದರೆ, ನೀವು ಯಾಕೆ ಕೊಡ್ಲಂತಂದರೆ ನಿಮಗೆ ಇಲ್ಲಿ ಜಾತಿಯ ಅಡ್ಡಿ ಬರ್ತಾ ಇತ್ತು. ನೀವು ಕೇರಿಗೆ ಹೋದವರಲ್ಲ, ತಳ ಸಂಸ್ಕೃತಿ ಜನರನ್ನ ಮುಟ್ಟಿಸ್ಕೊಂಡವರಲ್ಲ, ಅವರ ಭಾಷೆಯನ್ನೇ ಅಸ್ಪೃಶ್ಯನ್ ಮಾಡಿದವರು. ನೀವು ಹೆಂಗೆ ಆ ಭಾಷೆ ಕಲೆಕ್ಟ್ ಮಾಡ್ತೀರಿ? ಕಿಟಲ್ಗೆ ಅದಿರಲಿಲ್ಲ, ಕಿಟಲ್ಗೆ ಜಾತಿಯ ಗೋಡೆ ಇರಲಿಲ್ಲ, ಧರ್ಮದ ಗೋಡೆ ಇರಲಿಲ್ಲ, ಅಸ್ಪೃಶ್ಯತೆಯ ಗೋಡೆ ಇರಲಿಲ್ಲ, ಸ್ಪೃಶ್ಯತೆಯ ಗೋಡೆ ಇರಲಿಲ್ಲ. ಅವನು ಎಲ್ಲರ ಹತ್ರ ಹೋದ, ಊಟ ಮಾಡ್ದ, ತಿಂಡಿ ತಿಂದ, ಅವ್ರವ್ರ ಭಾಷೆ ಎಲ್ಲ ಕಲೆಕ್ಟ್ ಮಾಡ್ಕೊ ಬಂದ. ಕೂಲಿ ಮಾಡೋನಿಂದ ಹಿಡಿದು ದೇವಸ್ಥಾನದವರೆಗೂ ಭಾಷೆ ತಗೊಬಂದ ಬರ್ದ. ನಾನ್ಯಾಕೆ ಬರೋಕ್ಕಾಗಲ್ಲ ಅಂತಂದರೆ, ಭಾರತ ಈ ವಿಷಯದಲ್ಲಿ ಶತಶತಮಾನಗಳಿಂದ ಅಸ್ ಮಾನಸಿಕ ಅಸ್ಪೃಶ್ಯತೆಯ ರಾಷ್ಟ್ರ. ಮಾನಸಿಕ ಅಸ್ಪೃಶ್ಯತೆ, ಈ ಮಾನಸಿಕ ಅಸ್ಪೃಶ್ಯತೆ ಎಂಬುದು ಭಾರತದ ಚರಿತ್ರೆಯನ್ನು ಸಂಕುಚಿತಗೊಳಿಸ್ಬಿಡ್ತು. ಪ್ರಪಂಚದ ಜನಸಂಖ್ಯೆಯಲ್ಲಿ ಇವತ್ತು ಚೈನಾ ಫಸ್ಟ್ ಇತ್ತು ಅಂತ ಹೇಳ್ತೀವಿ, ಇವತ್ತು ಭಾರತ ಮೊದಲಾಗಿದೆ. ಆರಂಭದಿಂದಲೂ ಈ ಚೈನಾ ಮತ್ತು ಭಾರತ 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 ಉಪಖಂಡ ಅಂತ ಕರಿತೀವಿ ನಾವು. ಜನಸಂಖ್ಯೆಯಲ್ಲಿ ಬಹುದೊಡ್ಡ ಸಂಖ್ಯೆ ಇದೆ. ಈ ಬಹುದೊಡ್ಡ ಜನಸಂಖ್ಯೆಯ ಭಾರತ ಬಹುದೊಡ್ಡ ಜನಸಂಖ್ಯೆಯ ಭಾರತ ಚರಿತ್ರೆ ಮಾತ್ರ ಸಂಕುಚಿತಗೊಳ್ತು. ಯಾಕಂತಂದರೆ ಇದು ಅಸ್ಪೃಶ್ಯ ಮನಸ್ಸುಗಳ ಚರಿತ್ರೆ ರಚನೆಗೊಂಡಂಥ ದೇಶ ಇದು. ಸ್ಪೃಶ್ಯರು ಬರ್ಕೊಂಡ ಚರಿತ್ರೆಯಲ್ಲಿ ಜನ ಬರಲಿಲ್ಲ. ಜನರ ಚರಿತ್ರೆಗೆ ಬರ್ಕೋಬೇಕು ಅಂದರೆ ಜನರಿಗೆ ಬರೆಯೋದು ಗೊತ್ತಿರಲಿಲ್ಲ. ಅದರಿಂದ ನನ್ನ ನನಗೆ ಚರಿತ್ರೆ ಇದೆ, ನಂಗೆ ಬರೆಯೋದು ಗೊತ್ತಿರಲಿಲ್ಲ. ನಿಮಗೆ ಬರೆಯೋದು ಗೊತ್ತು, ನನ್ನ ಚರಿತ್ರೆ ನೀವು ಬರೀಲಿಲ್ಲ. ನನ್ನ ಚರಿತ್ರೆಯನ್ನು ನೀವು ವೈದ್ಯೀಕರಣಗೊಳಿಸಿ ಬರೆದ್ರಿ. ನೀವು ವೈದ್ಯೀಕರಣಗೊಳಿಸೋದಕ್ಕಾಗಿ ನನ್ನ ಚರಿತ್ರೆ ಶೂನ್ಯವಾಯಿತು ಅಲ್ವಾ? ಇದೆಲ್ಲವೂ ನಮ್ಮ ನಡುವೆ ಬಹುದೊಡ್ಡ ಜಾತಕ ಪಕ್ಷಿಗಳಂಗೆ ಕಾಣುತ್ತೆ ನಮ್ಮ ಚರಿತ್ರೆ ವಿದ್ಯಾರ್ಥಿಗಳಾಗಿ. ನಾವು ಇದೆಲ್ಲವೂ ವಸ್ತುನಿಷ್ಠವಾಗಿ ಅಧ್ಯಯನ ಮಾಡಿ ನಾವು ನಿಜ ಸ್ವರೂಪವನ್ನು ಕಂಡುಹಿಡಿಬೇಕು ನಾವು. ಇಲ್ಲ ಅಂತಂದರೆ ಖಂಡಿತವಾಗಿ ನಾವು ಚರಿತ್ರೆಯಲ್ಲಿ ಹೊಸ ಹೊಸ ಒಳವುಗಳನ್ನು ಕೊಡೋಕ್ಕಾಗಲ್ಲ. ಸಾಂಪ್ರದಾಯಿಕ ಒಪ್ಕೊಂಡು ಇದನ್ನೇ ಇಂದ್ರ ಚಂದ್ರ ಅಂದ್ಕೊಂಡು ಇರಬೇಕಾಗತ್ತೆ. ಅದಾಗಬಾರ್ದು. ಚರಿತ್ರೆ ಎನ್ನುವುದು ಪ್ರತಿ ಕ್ಷಣ ಪ್ರತಿ ನಿಮಿಷಗಳು ಸಹ ಅದು ತನ್ನ ಹೊಸ ಹೊಸ ರೂಪವನ್ನು ತೋರಿಸ್ತಾ ಇರ್ತದೆ. ನಾನು ಇವತ್ತು ಅಧ್ಯಯನ ಮಾಡಬೇಕಾದ್ರೂ ಭೂತ ವರ್ತಮಾನಕ್ಕೆ ಬಂದು ವರ್ತಮಾನ ಭವಿಷ್ಯತ್ ಕಾಲಕ್ಕೆ ಕೊಂಡೋಗ್ತಾ ಇದೆ. ಹಾಗಾಗಿ ನಾನು ಇವತ್ತು ಅಧ್ಯಯನ ಮಾಡಬೇಕಾದ್ರೂ ಭೂತವನ್ನು ನೋಡಬೇಕು, ವರ್ತಮಾನವನ್ನು ನೋಡಬೇಕು, ಭವಿಷ್ಯತ್ತು ನೋಡಬೇಕು. ಈ ಅರ್ಥದಲ್ಲಿ ಅಂಬೇಡ್ಕರ್ ಹೇಳುವುದು ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ನಿರ್ಮಿಸಲಾರರು ಅಂತ. ಇತಿಹಾಸವನ್ನು ನಿರ್ಮಿಸಬೇಕು ಅಂತ ನನಗೆ ಭೂತವೂ ಬೇಕು, ವರ್ತಮಾನವೂ ಬೇಕು, ಮತ್ತು ಭವಿಷ್ಯತ್ತು ಬೇಕು. ಇವು ಮೂರುಗಳ ಪರಿಜ್ಞಾನ ಇದ್ದಾಗ ಮಾತ್ರ ನನ್ನ ಚರಿತ್ರೆಯನ್ನು ನಾನು ವಸ್ತುನಿಷ್ಠವಾಗಿ ಕಟ್ಟಬೋದು ಅನ್ನೋದು ನನ್ನ ಮಾತಿನ ಅರ್ಥ. ಡಿಕ್ಷನರಿ ತಗೊಬಂದರು ಬಿ ಆರ್ ರೈಸ್ ಅವರು ಶಾಸನಗಳ ಪಿತಾಮಹ ಅಂತ ಕರಿತೀವಿ ನಾವು. ಶಾಸನವನ್ನು ಬರೆಸ್ತವ್ರು ನಾವು ನಾವು ಆದರೆ ಆ ಆ ಶಾಸನ ಸಂಗ್ರಹ ಮಾಡಿ ಕಾಲಾನುಕ್ರಮದಲ್ಲಿ ಮಾಡೋದಕ್ಕೆ ಬರ್ಬೇಕಾಗಿತ್ತು, ಜರ್ಮನಿಯ ವಿದ್ವಾಂಸ ಬರಬೇಕಾಗಿತ್ತು, ಆಯ್ತಲ್ಲ. ಆಮೇಲೆ ಭಾಳ ಮುಖ್ಯವಾಗಿ ನಮಗೆ ಇದು ಹಸ್ತಪ್ರತಿಗಳು. ಇವತ್ತು ನಾವು ಫಾಗು ಫಾಗು ಅಳ್ಗಟ್ಟಿಯವರು ಮೊನ್ನೆ ಇದು ಮಾಡಿದ್ವಿ ನಾವು, ಅವರು ವಚನಗಳ ಸಂಗ್ರಹ ಮಾಡಿದ್ರು ಅಂತ. ಇಂಥ ಬಹುದೊಡ್ಡ ಲಕ್ಷಾಂತರ ಹಸ್ತಪ್ರತಿ ಸಂಗ್ರಹ ಮಾಡೋದು ಮೆಕೆಂಜಿ ಅವರು.
ಹಸ್ತಪ್ರತಿಗಳ ಪಿತಾಮಹ ಅಂತ ಕರೆಯೋದು ಅವರನ್ನು. ಈ ಈ ಒಂದು ಜನರಿಗೆ ನಾವು ಹೇಳ್ತೀವಿ ಭಾರತ ಬಹುದೊಡ್ಡ ಚಾರಿತ್ರಿಕ ದೇಶ ಅಂತ ಕರಿತೀವಿ. ಆದರೆ ಈ ಚರಿತ್ರೆಯನ್ನು ಸಂಗ್ರಹ ಮಾಡೋಕ್ಕೆ ನಮಗೆ ಫಾರೆನ್ಸ್ ಬರಬೇಕಾಯಿತು. ನಾನು ಆರಂಭ ಹೇಳಿದೆ ನಿಮಗೆ, ಯಾಕಂತಂದರೆ ನಮ್ಮ ಜನ ನಮ್ಮ ದೇಶೀಯರೇ ದಡ್ರಲ್ಲ, ವಿದ್ಯಾವಂತರಿದ್ದರು, ಆದರೆ ಅವರು ಜಾತಿ ಮತ್ತು ಧರ್ಮದ ಹಿನ್ನೆಲೆಯಿಂದ ಅಜ್ಞಾನಿಗಳಾಗಿದ್ದರು. ಖಂಡಿತವಾಗಿ ನೀನು ನಿನ್ನ ಸ್ಥಾನ ಇದು, ನನ್ನ ಸ್ಥಾನ ಇದು, ನೀನು ಅಲ್ಲಿರಬೇಕು, ನೀನು ಇಲ್ಲಿರಬೇಕು, ಅಜ್ಞಾನ ತಾನೇ ಅದು. ಯಾವುದೋ ಜ್ಞಾನ ಅಂತ ಕರೀತಾರೆ ಅದನ್ನು. ಅಯ್ಯೋ, ಒಂದು ಕಡೆ ನಾವು ಹೇಳ್ತೀವಿ ಸರ್ವ ಜನರು ಸುಖವಾಗಿರಬೇಕು, ವಸುದೇವ ಕುಟುಂಬಕಂ ಶಾಂತಿ ಅಂತ ಹೇಳ್ತೀವಿ. ಹಂಗೆ ಮಾಡಿದ್ವ ನಾವು. ಅವನು ಅವನ ಬದುಕೆ ಬೇರೆ, ಅವನು ಅಲ್ಲಿರಬೇಕು, ಅವನು ನಾನ್ ವೆಜ್ ತಿಂತಾನೆ, ಇವ್ನು ನಾನ್ ವೆಜ್ ತಿನ್ನಲ್ಲ, ಇವರು ಲಿಂಗ ಪೂಜೆ ಮಾಡ್ತಾರೆ, ಅವನು ಮಾರಿ ಪೂಜೆ ಮಾಡ್ತಾನೆ, ಅವನು ದೇವರಿಗೆ ಅವನು ಬಲಿ ಕೊಡ್ತಾನೆ, ನಾವು ತುಪ್ಪ ಅಭಿಷೇಕ ಮಾಡ್ತೀವಿ, ನನ್ನ ಆಹಾರ ಹಿಂಗೆ, ಇವನ ಆಹಾರ ಹಿಂಗೆ, ಅವನು ಅವನ ಕಸ್ಬಿದು, ನನ್ನ ಕಸ್ಬಿದು. ಇದ್ರ ಮೂಲಕ ಬಂದಾಗ ನಾನು ಸಂಪೂರ್ಣ ಚರಿತ್ರೆಯನ್ನು ಮಣ್ಣು ಪಾಲು ಮಾಡ್ಬಿಟ್ವಿ ನಾವು. ಸಣ್ಣ ಸಣ್ಣ ದೇಶಗಳಲ್ಲಿ ಬಹುದೊಡ್ಡ ಚರಿತ್ರೆ ಹೇಳ್ತಾರೆ, ಯಾಕಂದ್ರೆ ಅಲ್ಲಿ ಇದಿಲ್ಲ, ಈ ಥರ ಇಲ್ಲ, ಈ ಥರ ಇಲ್ಲ. ನಮ್ಮ ನಮಗಿಂತ ಸಾವಿರಾರು ವರ್ಷ ಚಿಕ್ಕವರಾದ ಅಮೇರಿಕ, ಕೊಲಂಬಸ್ ಕಂಡುಹಿಡಿದು ಇತ್ತೀಚೆಗೆ ಅದನ್ನು ದೊಡ್ಡ ಇಷ್ಟು ಹೇಳ್ತದು. ನನಗೆ ಯಾವುದು ಸ್ವಾಮಿ, ಕ್ರಿಸ್ತ ಪೂರ್ವ ಒಂದು ಎರಡು ಮೂರು ಶತಮಾನ ಅಶೋಕ ಬುದ್ಧನ ಕಾಲ ತಗೊಳ್ತೀವಿ ನಾವು. ಆ ಕ್ರಿಸ್ತ ಪೂರ್ವದಲ್ಲಿ ಹುಟ್ಟಿದಂಥ ಬೌದ್ಧ ಧರ್ಮ, ಭಾರತದ ಬೌದ್ಧ ಧರ್ಮ ಪ್ರಪಂಚ ಧರ್ಮ ಆಗಲೇ ಇಲ್ಲ. ಆ ಕ್ರಿಸ್ತ ಶಕದಿಂದ ಹುಟ್ಟಿದಂಥ ಕ್ರೈಸ್ತ ಧರ್ಮ ಪ್ರಪಂಚ ಧರ್ಮ ಆಗ್ಬಿಡ್ತು. ಪ್ರಪಂಚ ಜಗತ್ತಿನ ಆಳ್ವಿಕೆ ಮಾಡಕ್ಕೆ ಬಂತು, ಬೌದ್ಧ ಧರ್ಮ ಆಗಲಿಲ್ಲ, ಜೈನ ಧರ್ಮವೂ ಆಗಲಿಲ್ಲಪ್ಪ. ಜೈನ ಧರ್ಮ ನಮ್ಮ ಕ್ರಿಸ್ತ ಪೂರ್ವದಲ್ಲಿ ಹುಟ್ಟುವಂಥ ಧರ್ಮಗಳಿವೆಲ್ಲ, ಭಾರತದ ಮಣ್ಣಲ್ಲಿ ಹುಟ್ಟುವಂಥ ಧರ್ಮಗಳು, ಇನ್ನೆಲ್ಲೂ ಅಲ್ಲ. ಅದು ಯಾಕೆ ಇವು ಪ್ರಪಂಚ ಧರ್ಮ ಆಗಲೇ ಇಲ್ಲ? ಪ್ರಪಂಚ ಧರ್ಮ ಆಗದಿರೋಕ್ಕೆ ಇಲ್ಲಿನ ಸಾಮಾಜಿಕ ಸಂಕೋಲೆಗಳು, ಧಾರ್ಮಿಕ ಇಕ್ಕಟ್ಟು ಬಿಕ್ಕಟ್ಟುಗಳೇ ಕಾರಣ, ಪ್ರಭುತ್ವಗಳು ಕಾರಣ. ಪ್ರಭುತ್ವಗಳು ಸಹ ದಾ ಈ ಈ ಧರ್ಮಗಳನ್ನು ಇನ್ನೊಂದು ಯಾರೋ ದಾಳಿ ಮಾಡಿದವರ ಧರ್ಮಗಳಿಗೆ ಬೆಲೆ ಕೊಟ್ಟು ಸಂಕುಚಿತಗೊಳಿಸ್ತದು. ಬೌದ್ಧ ಧರ್ಮವನ್ನು ನಾಶ ಮಾಡಿದ್ದು, ಬೌದ್ಧ ಧರ್ಮವನ್ನು ದೇಶದಿಂದ ಆಚೆ ಇಟ್ಟದ್ದು, ಜೈನ ಧರ್ಮವನ್ನು ಭಾರತದೊಳಗೆ ಸಂಕುಚಿತ ಮಾಡಿದ್ದು, ಇವೆಲ್ಲವೂ ಹಿಸ್ಟ್ರಿಗಳಿದೆ ಅದಕ್ಕೆಲ್ಲ ಅಲ್ವಾ. ಇದರಿಂದ ಭಾರತದಲ್ಲಿ ಹುಟ್ಟಿದಂಥ ಧರ್ಮಗಳು ಪ್ರಪಂಚ ಧರ್ಮ ಆಗಬೇಕಾಗಿತ್ತು, ಅದು ಆ ಧರ್ಮಗಳು ದೇಶದೊಳಗೂ ಇರಲಿಲ್ಲ. ಭಾರತದ ಹೊರಗೆ ಹುಟ್ಟಿದಂಥ ಧರ್ಮಗಳು ಇವತ್ತು ಭಾರತ ಆಳ್ವಿಕೆ ಮಾಡ್ತಾ ಇವೆ. ಮುಸ್ಲಿಂ ಯಾವುದು ಇಲ್ಲಿ ಏನು ಅದೇ ಭಾರತೀಯ ಧರ್ಮನ, ಬಟ್ ಭಾರತ ರೋಲ್ ಮಾಡ್ತಾ ಇದೆ ಈಗ. ಕ್ರೈಸ್ತ ಭಾರತ ಧರ್ಮನ ಭಾರತ ರೋಲ್ ಮಾಡ್ತಾ ಇದೆ ಇವತ್ತಿನ. ಭಾರತೀಯ ಧರ್ಮ ಉಳಿಸ್ಕೊಳಕ್ಕೆ ನಾವು ಎಣಗಾಡ್ತಾ ಇದ್ದೀವಿ, ನಾವು ಕಿರ್ಚಾಡ್ತಾ ಇದ್ದೀವಿ, ಬೀದಿಗೆ ಬಂದಿದ್ದೀವಿ, ಬಡ್ದಾಡ್ತಾ ಇದ್ದೀವಿ, ಏನೇನೋ ಗಲಭೆ ಮಾಡ್ತಾ ಇದ್ದೀವಿ. ಯಾಕೆ ನನ್ನ ಧರ್ಮ ಉಳಿಸ್ಕೊಳಕ್ಕೆ ಆಗ್ತಾ ಇಲ್ಲ ಯಾಕೆ ಅಂತ ಕೇಳಬೇಕು ನೀವು. ಯಾಕೆ ಅಂತ ಬಂದಾಗ ಇಲ್ಲಿ ಧರ್ಮದ ನಾಯಕರಿಗಿಂತ ಜಾತಿಯ ನಾಯಕರು ಜಾಸ್ತಿ ಇದ್ದಾರೆ.
ಧರ್ಮದ ನಾಯಕರಿಗಿಂತ ಜಾತಿಯ ನಾಯಕರು ಜಾಸ್ತಿ ಇದ್ದಾರೆ. ಜಾತಿಗೊಬ್ಬ ಧರ್ಮ ನಾಯಕ ಆದಾಗ ಧರ್ಮ ನಾಯಕ ಹುಡುಕ್ಬೇಕಾಗಿದೆ ನೀನೀಗ. ಧರ್ಮ ಸರ್ವವ್ಯಾಪಿ, ಧರ್ಮ ಎಲ್ರಿಗೂ ಬೇಕಾದದ್ದು. ಧರ್ಮ ನಿನಗೊಂದು ಧರ್ಮ, ನಾನು ಇಲ್ಲಿ ಕುಳಿತುಕೊಂಡಿರೋ ಧರ್ಮ, ನೀವು ನೀವು ಕುತ್ಕೊಂಡಿರೋ ಧರ್ಮ ಧರ್ಮ ಇಲ್ಲಿ ಅಧರ್ಮವಾಗಿ ನಾವು ಬಿಹೇವ್ ಮಾಡೋಕ್ಕಾಗಲ್ಲ. ಇದಕ್ಕೊಬ್ಬ ಅಧಿಕಾರಿ ಬಂದ್ರೆ ಏನು ಮಾಡ್ತೀರಿ ನೀವು? ಇದಕ್ಕೊಬ್ಬ ಯಾವಾಗ ಧರ್ಮಕ್ಕೊಬ್ಬ ಅಧಿಕಾರಿ ಬಂದ ಅವನು ಅಧಿಕಾರ ರೂಲ್ ಮಾಡ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಎಲ್ಲ ನಾವು ಓಟ್ ಹಾಕ್ತೀವಿ, ಓಟ್ ಹಾಕ್ಬಿಟ್ಟು ನಮ್ಮನ್ನೆಲ್ಲ ಆಳ್ವಿಕೆ ಮಾಡೋಕ್ಕೆ, ದೇಶ ರಕ್ಷಣೆ ಮಾಡೋಕ್ಕೆ ಮುಖ್ಯಮಂತ್ರಿ ಮಾಡ್ತೀವಿ, ಇನ್ನೊಬ್ರು ಮಾಡ್ತೀವಿ. ಅವನು ಪ್ರಜಾಪ್ರಭುತ್ವವನ್ನು ಬಿಟ್ಟು ತನ್ನ ಅಧಿಕಾರ ದುರುಪಯೋಗ ಮಾಡ್ಕೊಳ್ಳೋ ಸಾಧ್ಯತೆ ಇರ್ತವೆ. ಹಂಗೆ ಧರ್ಮಕ್ಕೊಬ್ಬ ಅಧಿಕಾರಿ ಆದರೆ ಅವನು ಧರ್ಮವನ್ನು ಮೀರಿ ತನ್ನ ತನ್ನ ತನಗಾಗಿ ತನಗೆ ಹೋಗ್ಬೋದು. ಇದು ಎಲ್ಲೋ ಒಂದು ಕಡೆ ಬಹುದೊಡ್ಡ ಸಮಸ್ಯೆ ಆಗ್ಬಿಟ್ಟು ಕಾಮನ್ ಪೀಪಲ್ಗಳಿಗೆ ಧರ್ಮದ ಮೇಲೆ ನಂಬಿಕೆ ಇಲ್ದಂಗೆ ಆಗ್ಬಿಡ್ತದೆ. ಧರ್ಮ ಅಂದರೆ ಏನಂಗಂದರೆ ಅಲ್ವಾ? ಈ ಯಾವಾಗ ನಾನು ಯಾವಾಗ ಹೇಳ್ತಿರ್ತೀನಿ ಸಹೋದರ, ಜಾತಿಗಳು ಧರ್ಮವನ್ನು ಮೀರಿ ಮಾತನಾಡೋದು ಧರ್ಮ ತನ್ನ ಮೌಲ್ಯ ಕಳ್ಕೊತು. ಜಾತಿಗೆ ಮಾತಾಡ್ತಾವೆ ಈಗ. ಈಗ ಯಾವುದೇ ಧರ್ಮ ನಮ್ಮಲ್ಲಿ, ಈಗ ಉದಾಹರಣೆಗೆ ನಿಮಗೆ ಅದು ಹೇಳಲೇಬೇಕು ನಿಮಗೆ, ಲಿಂಗಾಯತ ಧರ್ಮ ಇದೆಯಾ? ಇದೆಯಾ?
ಇಲ್ಲ.
ಮತ್ತೆ ಮತ್ತೆ ಯಾಕೆ ಹೇಳಿ ಲಿಂಗಾಯತ ಧರ್ಮ ಅಂತ ಯಾಕೆ ಹೇಳ್ತೀವಿ ನಾವು? ಬಸವಣ್ಣ ಸ್ಥಾಪನೆ ಮಾಡೋದು ಲಿಂಗಾಯತ ಧರ್ಮ ಸರಿ. ಇವತ್ತು ಇದೆಯಾ? ಇವತ್ತು ಇವತ್ತಿಲ್ಲ. ಆದರೂ ನಾವು ಧರ್ಮ ಅಂತ ಕನ್ಸಿಡರ್ ಮಾಡಬೇಕು ಅಂತ ಕೆಲವು ನಮ್ಮ ಲಿಂಗಾಯತ ಪ್ರತಿನಿಧಿಗಳು ವಾದ ಮಾಡ್ತಾರೆ. ಅವರಲ್ಲೇ ಧರ್ಮ ಇಲ್ಲ. ಅವ್ರು ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಅವರು ಸಾಧು ಲಿಂಗಾಯತರೇ ಬೇರೆ, ಪಂಚಮಸಾಲಿ ಲಿಂಗಾಯತರೇ ಬೇರೆ, ಗಾಣಿಗ ಲಿಂಗಾಯತೆ ಬೇರೆ, ಕುಂಬಾರ ಲಿಂಗಾಯತೆ ಬೇರೆ, ಸಿಂಪಿಗ ಲಿಂಗಾಯತರೇ ಬೇರೆ, ಇನ್ನು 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 ದೊಡ್ಡ ಲಿಸ್ಟ್ಗಳಿದೆ, ನೂರಾರು ಜಾತಿಗಳಿವೆ. ಈ ಥರದ ಲಿಂಗಾಯತಗಳು ತಮ್ಮ ತಮ್ಮ ಜಾತಿಯ ಶ್ರೇಷ್ಠತೆ ಹೇಳ್ಕೊಳ್ಳುವಾಗ ನಾನು ನಾನು ಬಸವಣ್ಣನ ಮೂಲ, ನಾನು ಇವರು ಮೂಲ ಅಂತ ಹೇಳ್ಕೊಳ್ಳುವಾಗ ಧರ್ಮ ಎಲ್ಲಿ ಸಿಗುತ್ತೆ ನಿಮಗೆ? ಧರ್ಮ ಅಂತಂದರೆ ಎಲ್ಲವೂ ಸೇರಿ ಸಮಾನತೆ ಕಾಣುವುದು ಧರ್ಮ, ಅಸಮಾನತೆ ಬಯಸುವುದು ಜಾತಿ. ಅಸಮಾನತೆಯನ್ನು ಬಯಸುವುದು ಜಾತಿ, ಸಮಾನ ಕಾಣುವುದು ಧರ್ಮ. ಇಲ್ಲಿ ಧರ್ಮವೇ ಇಲ್ಲ, ಜಾತಿ ಧರ್ಮ ಆಗಬೇಕು ಅಂತ ಕಿತ್ತಾಡ್ತಾ ಇದೆ. ಇದನ್ನು ಬಳಸ್ಕೊಂಡಂಥ ನಮ್ಮ ಸ್ವಾತಂತ್ರ್ಯ ನಂತರ ಅಥವಾ ಸ್ವಾತಂತ್ರ್ಯ ಆರಂಭದಲ್ಲಿ ಅಥವಾ ಇಪ್ಪತ್ತು ಶತಮಾನದ ಕೂಸು ಹಿಂದೂ ಧರ್ಮ ಅನ್ನೋದು ಅದನ್ನು ಆಕ್ಯುಪೈ ಮಾಡ್ಕೊಳ್ತು. ಭಾರತ ಚರಿತ್ರೆಯಲ್ಲಿ ಹಿಂದೂ ಧರ್ಮ ಎಂಬುದು ಇಲ್ಲ, ಸನಾತನ ಧರ್ಮ ಇದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಚಾರಿತ್ರಿಕವಾಗಿ ಬೌದ್ಧ, ಜೈನ, ಸನಾತನೀಯ, ವೈದಿಕ ಈ ಧರ್ಮಗಳು ನಮ್ಮಲ್ಲಿ ಚರಿತ್ರೆ ದಾಖಲಾಗಿವೆ, ಅದ್ರ ಬಗ್ಗೆ ಎರಡು ಮಾತಾಡಲ್ಲ ನಿಮಗೆ. ಹಿಂದೂ ಎಲ್ಲಿ ಬಂತು? ಹಿಂದೂ ಯಾರಿಂದ ಹುಟ್ಟಿತು? ಬಸವಣ್ಣಿಂದ ಹುಟ್ಟುತ್ತಾ ಅಥವಾ ಅಕ್ಬರಿ ಕಬೀರ್ನಿಂದ ಹುಟ್ಟುತ್ತಾ, ಗುರುನಾನಕಿಂದ ಹುಟ್ಟುತ್ತಾ? ಇಲ್ಲ. ಇದು ಇದು ಒಂದು ಒಂದು ಜಾಗ್ರಫಿಕಲ್ ಆದ ಹೆಸರು ಇದು ಹಿಂದೂಸ್ತಾನ್. ಜಾಗ್ರಫಿಕಲ್ ಹೆಸರು ಪಾಕಿಸ್ತಾನ, ಆಫ್ಘಾನಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾ ಅನ್ನುವಾಗೆ ಹಿಂದೂಸ್ತಾನ್. ಇದು ಬ್ರಿಟಿಷ್ ಕಾಲದಲ್ಲಿ ಬಂದ ಹೆಸರು ಇದು. ಇದು ಜಾಗ್ರಫಿಕಲ್ ಹೆಸರು. ಈ ಜಾಗ್ರಫಿಕಲ್ ಹೆಸರು ಯಾವಾಗ ಧರ್ಮ ಪರಿವರ್ತನೆ ಆಯಿತು? ಬ್ರಿಟಿಷ್ ಕಾಲದಲ್ಲಿ. ಬ್ರಿಟಿಷ್ ಕಾಲದಲ್ಲಿ. ಇವತ್ತು ಈ ಬ್ರಿಟಿಷ್ ಕಾಲದಲ್ಲಿ ಧಾರ್ಮಿಕ ಹಿನ್ನೆಲೆಯಿಂದ ಹುಟ್ಕೊಂಡಂಥ ಈ ಮಗುವಿಗೆ ನಾವು ಓವರ್ ಆದಂಥ ಆಹಾರವನ್ನು ಕೊಟ್ಟು ವಾಮಿಟ್ ಮಾಡಿಸ್ತಾ ಇದ್ದೀವಿ.
ಆ ಹಿಂದೂ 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 ಅಂತ ಹೇಳ್ಬಿಟ್ಟು ಇವತ್ತು ನಾವೇ ಅದನ್ನ ಕಿತ್ತಾಕ್ತಾ ಇದ್ದೀವಿ, ಇವತ್ತು ಜಗಳ ಮಾಡ್ತಾ ಇದ್ದೀವಿ, ಹೌದಲ್ಲ? ಇದನ್ನು ಜಗಳ ಮಾಡಿಸೋರು ಇದ್ದಾರೆ, ಜಗಳ ನೋಡೋರು ಇದ್ದಾರೆ. ಮಾಡೋರಿಗೆ ನಾನು ಯಾಕೆ ಮಾಡ್ತೀನಿ ಅಂತ ಗೊತ್ತಿಲ್ಲ, ಮಾಡಿಸೋರಿಗೆ ಯಾಕೆ ಮಾಡಿಸ್ತೀನಿ ಚೆನ್ನಾಗಿ ಗೊತ್ತು, ಅದೇ ಬೇಕು ಬಂಡವಾಳ ಅವ್ರಿಗೆ. ಹಾಗಂತ ನಾನು ಹಿಂದೂ ಧರ್ಮದ ವಿರುದ್ಧ ಮಾಡ್ತಾ ಇಲ್ಲ. ಹಿಂದೂ ಧರ್ಮವನ್ನು ಆ ಧರ್ಮದ ಚೌಕಟ್ಟಿನಲ್ಲಿ ಯಾರು ಹೇಗೆ ಅದು ನಿರ್ಮಾಣ ಆಯಿತು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಾವು ಅದು ಹಿಂದೆ ಏನು ಏನು ಶ್ರಮ ಇದೆ ಅದೆಲ್ಲ ಬಿಟ್ಟು ಕೇವಲ ನಾವು ಬೂಟಾಟಿಕೆಯ ತೋರಿಕೆ ತೋರಿಕೆಯ ಧರ್ಮ ಪ್ರತಿಪಾದನೆ ಮಾಡುವುದು ಧರ್ಮವಲ್ಲ, ಧರ್ಮ ಅಲ್ಲ. ಬಸವಣ್ಣ ಅದಕ್ಕಾಗಿ ಒಂದೇ ಮಾತು ಹೇಳೋದು, ದಯೆ ಧರ್ಮದ ಮೂಲವಯ್ಯ. ದಯೆ, ಮನುಷ್ಯನ ಮನುಷ್ಯನಾಗಿ ನೋಡು, ಆಹಾರ ಕೊಡು, ಉದ್ಯೋಗ ಕೊಡು, ಬದುಕು ಕೊಡು, ಸಮರ ಶಿಕ್ಷಣ ಕೊಡು, ಭೂಮಿ ಕೊಡು, ದುಡಿಮೆ, ದುಡಿದು ಊಟ ಮಾಡಿ, ದಾಸೋಹ ಮಾಡಿ. ಹತ್ತು ಜನ ಮನೇಲಿದ್ದು ಒಬ್ಬ ದುಡಿದು ಊಟ ಮಾಡಿದ್ರೆ ಒಬ್ಬರು ಊಟ ಸಿಗ್ತಿದ್ರೆ ಏನು ಮಾಡ್ತಾನೆ, ನನ್ನ ಬೇಕು ಅಂತ ಊಟ ಕೊಡ್ತಿಲ್ಲ ನೀವು ನನಗೆ, ನನ್ನನ್ನು ಸರಿಯಾಗಿ ನೋಡ್ಕೊತಾ ಇಲ್ಲ ನೀವು, ನನ್ನ ಬಗ್ಗೆ ನೀವು ತಾಸ್ತಾರೆ ಮಾಡ್ತೀನಿ, ಜಗಳ ಮಾಡ್ತಾನೆ. ಆದರೆ ಹತ್ತು ಜನರು ದುಡಿದು ಹತ್ತು ಜನರು ಊಟ ಮಾಡಿದ್ರೆ ದಾಸೋಹ. ಹತ್ತು ಜನರು ದುಡಿದು ಹತ್ತು ಜನರು ಒಂದೇ ಕಡೆ ಕೂತು ಊಟ ಮಾಡಿದ್ರೆ ದಾಸೋಹ. ಬಸವಣ್ಣನ ಕಾನ್ಸೆಪ್ಟ್ ಅದು.
ಅಂದರೆ ಎಲ್ಲರೂ ದುಡಿಯೋಣ, ಎಲ್ಲರೂ ಹಂಚ್ಕೊಂಡು ಉಣ್ಣೋಣ.
ಎಸ್, ಎಲ್ಲ ದುಡಿಬೇಕು, ಎಲ್ಲ ಉಣ್ಣಬೇಕು. ಆವಾಗ ನಾನು ಮಕ್ಕಳಿಗೆ ಹಿರಿಯರಿಗೆ ಊಟ ಕೊಡಬೇಕು. ಇದು ಬಸವಣ್ಣನ ತತ್ವ. ಈ ಬಸವಣ್ಣನ ತತ್ವವನ್ನು ಮೊದಲು ಪ್ರತಿಪಾದನೆ ಮಾಡೋದು ಅಶೋಕ. ದೇವನಾಂ ಪ್ರಿಯ ಪ್ರಿಯದರ್ಶಿನಿ, ದೇವರಿಗೆ ಪ್ರಿಯವಾದ ಕೆಲಸ ಮಾಡು, ಜನರಿಗೆ ಪ್ರಿಯವಾದ ಕೆಲಸ ಮಾಡು, ಹಿರಿಯರಿಗೆ ಗೌರವಿಸು, ಮಕ್ಕಳಿಗೆ ಗೌರವಿಸು, ಪ್ರಾಣಿಗಳನ್ನ ಗೌರವಿಸು, ಅರವಟ್ಟಿಗಳನ್ನ ತೆಗಿಸ್ತಾ ನೀರು ಕೊಟ್ಟ ಹಿರಿಯರಿಗೆ ಗೌರವ ಕೊಡು, ದೇವರಿಗೆ ಪ್ರಿಯನಾಗು, ಧರ್ಮಕ್ಕೆ ಪ್ರಿಯನಾಗು, ಲಿಂಗಕ್ಕೆ ಪ್ರಿಯನಾಗು. ಬಸವಣ್ಣನ ವಾಣಿ, ಲಿಂಗಕ್ಕೆ ಪ್ರಿಯನಾಗು ಅಂದರೆ ಇದು ಸೇವೆ ಮೂಲಕ ಮಾಡಬೇಕು ಹೊರತು ನೀನು ತುಪ್ಪದ ಅಭಿಷೇಕ ಮಾಡಿ, ಗಂಧದ ಅಭಿಷೇಕ ಮಾಡಿ, ಬೇರೆ ಬೇರೆ ಅಭಿಷೇಕ ಮಾಡಿ ಜನರಿಗೆ ಊಟ ಇಲ್ಲ ಏನು ಮಾಡೋದು? ನೀನು ಆಚೆ ಹೋಗು ಅಂತ ಹೇಳಿದ್ರೆ, ನೀವು ನೀವು ಒಳಗೆ ಬಾ ಅಂತ ಹೇಳಿದ್ರೆ ಹೇಗೆ? ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಧರ್ಮ ಅಂದರೆ ಯಾವುದು, ಜಾತಿ ಅಂದರೆ ಯಾವುದು? ಈ ಜಾತಿ ಯಾವಾಗ ತನ್ನ ಪ್ರ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಮಾತು ಹೇಳ್ಬಿಡ್ತೀನಿ ನಿಮಗೆ, ಅದು ಇಂಪಾರ್ಟೆಂಟ್ ನಿಮಗೆ. ರಾಜಪ್ರಭುತ್ವದ ಕಾಲದಲ್ಲಿ ಒಂದಷ್ಟು ಸಾಂಪ್ರದಾಯಿಕ ಧರ್ಮ ಮಾತಾಡ್ತು, ಜಾತಿ ಮೌನವಾಗಿತ್ತು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆ ಸಾಂಪ್ರದಾಯಿಕ ಧರ್ಮ ಬದುಕು ಕಿತ್ತಾಡ್ತಾ ಇದೆ, ಜಾತಿ ಮೆರಿತಾ ಇದೆ. ಇದೇ ಪ್ರಜಾಪ್ರಭುತ್ವಕ್ಕೂ ರಾಜಪ್ರಭುತ್ವಕ್ಕೂ ಇರುವಂಥ ದೊಡ್ಡ ವ್ಯತ್ಯಾಸ. ರಾಜಪ್ರಭುತ್ವದ ಕಾಲದಲ್ಲಿ ರಾಜನ ನಿಯಂತ್ರಣ ಮಾಡ್ತಿದ್ದು ಯಾವುದೋ ಒಂದು ಸನಾತನೀಯ ಧರ್ಮನೋ ಅಥವಾ ವೈದಿಕ ಧರ್ಮನೋ ಯಾವುದೋ ಒಂದು ಧರ್ಮ ನಿಯಂತ್ರಣ ಮಾಡ್ತಾ ಇತ್ತು. ರಾಜನು ನಿಯಂತ್ರಣ ಆಗ್ಬಿಡ್ತಿದ್ದ. ರಾಜ ಎಲ್ಲಿವರೆಗೂ ಅಂತಂದರೆ ಅವ್ನು ಯುದ್ಧ ಮಾಡಬೇಕಾದ್ರಿಂದ ಹಿಡಿದು ಒಬ್ಬ ಹೆಂಡತಿಯ ಶಯನಗೃಹಕ್ಕೆ ಹೋಗ್ಬೇಕಾದ್ರೂ ಶಾಸ್ತ್ರ ಕೇಳಿ ಹೋಗ್ಬೇಕಾಗಿತ್ತು.
ಆ ಹಂತಕ್ಕಿತ್ತು ಕಂಟ್ರೋಲು.
ಅಂದ್ರೆ ಹಂಗಿತ್ತು ಕಂಟ್ರೋಲ್ ಇತ್ತು. ಒಂದು ದೇವಸ್ಥಾನ ಕಟ್ಟಬೇಕು, ಕಟ್ಟಬೇಕಷ್ಟೇ. ಇವತ್ತು ಹಂಗಿದೆಯಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ? ಇವತ್ತು ಏನೇ ಮಾಡಬೇಕು, ಒಂದು ಮೀಸಲಾತಿ ತರಬೇಕು ಅನ್ನೋ ಜಾತಿ ಕೇಳಬೇಕೀಗ,
ಅವ್ರಿಗೆ ಎಷ್ಟು ಬಲ ಬಲ ಇದೆ ನೋಡ್ಬೇಕು ಇವರು.
ಜಾತಿ ನೋಡಬೇಕು. ಒಂದು ಟಿಕೆಟ್ ಕೊಡಬೇಕಾದ್ರೂ ಜಾತಿ ನೋಡಬೇಕು.
ಒಂದು ನಿಗಮ ಮಂಡಳಿ ನೋಡ್ಬೇಕಾದ್ರೆ
ನಿಗಮ ಮಂಡಳಿ ಮಾಡಬೇಕು, ಜಾತಿ ಬೇಕು ನಿಮಗೆ, ಪ್ರತಿ ಒಂದಕ್ಕೂ ಜಾತಿ. ನಾನು ಯಾವ ಒಂದು ಮಾತು ಹೇಳ್ತೀನಿ, ಪ್ರಜಾಪ್ರಭುತ್ವ ಭಾರತ ಭಾರತವನ್ನು ಅಭಿವೃದ್ಧಿಪಡಿಸ್ತು, ಏನೆಲ್ಲ ಮಾಡ್ತು ಅನ್ನೋದು ಒಂದು ಕಡೆ ಆದರೆ, ಜಾತಿ ಜಾತಿಗಳ ನಡುವೆ ಭಾರತವನ್ನು ಒಡೆದಾಳೋದು ಪ್ರಜಾಪ್ರಭುತ್ವ ಕೊಡುಗೆ ಅಂತ ಹೇಳೋದು ತಪ್ಪಾಗಲ್ಲ. ಬಹುದೊಡ್ಡ ಜಾತಿಯ ಸಂಘರ್ಷಗಳೀಗ. ಎಪ್ಪತ್ತೈದು ವರ್ಷ ಭಾರತದಲ್ಲಿ ಮೀಸಲಾತಿ ಬಂತು, ಮೀಸಲಾತಿ ಬಂತು. ನೀವು ಒಂದು ಸಮೀಕ್ಷೆ ಮಾಡಿ ನಾಳೆ ದಿನ, ದಯವಿಟ್ಟು ಮಾಡಿ ಅದನ್ನು. ನೀವು ಎಷ್ಟು ಜನ ಮೀಸಲಾತಿ ಪಡ್ಕೊಂಡು ಇಂಪ್ರೂವ್ಮೆಂಟ್ ಆದರು ಇವರು, ಹೇಗೆ ಇಂಪ್ರೂವ್ಮೆಂಟ್ ಆದರು ಇವರು, ಏನೆಲ್ಲ ಸಾಧನೆ ಮಾಡಿದ್ರು, ಎಪ್ಪತ್ತೈದು ವರ್ಷದಲ್ಲಿ ಎಷ್ಟು ಜನ ಶಿಕ್ಷಣ ಪಡೆದು ಮೀಸಲಾತಿ ಪಡ್ಕೊಂಡ್ರು. ಈ ಮೀಸಲಾತಿಯನ್ನು ಪಡ್ಕೊಂಡು ಅಭಿವೃದ್ಧಿ ಪಡೆದು ಪಡ್ಕೊಂಡು ನೀವು ಹೇಳುವ ಸಂದರ್ಭದಲ್ಲಿ ಎರಡೂವರೆ ಸಾವಿರ ವರ್ಷಗಳಿಂದ ಯಾರೋ ಪ್ರಶ್ನೆ ಮಾಡದ ಏಕಮುಖ ಮೀಸಲಾತಿ ಪಡ್ಕೊಂಡಂಥ ಈ ದೇವಾಲಯದ ಸಂಸ್ಕೃತೇಜ್ ಆದ ವ್ಯಕ್ತಿಗಳು ಅವರೆಷ್ಟು ಅಭಿವೃದ್ಧಿ ಆಗಿದ್ರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಇವತ್ತು ಎಷ್ಟು ಅಭಿವೃದ್ಧಿ ಆಗಿದ್ದರೆ ಮೀಸಲಾತಿಯನ್ನು ಪಡ್ಕೊಂಡು ಅಧ್ಯಯನ ಮಾಡಬೇಕು ನಾವು. ಕೇವಲ ಎಸ್ ಸಿ ಎಸ್ ಟಿಗಳದ್ದಲ್ಲ ಆ ಸಮೀಕ್ಷೆ ಅಲ್ಲ.
ಬರೀ ಆ ಸಮೀಕ್ಷೆ, ಜಾತಿ ಸಮೀಕ್ಷೆ.
ಎರಡೂವರೆ ಸಾವಿರ ವರ್ಷಗಳಿಂದ ಅಸ್ಪೃಶ್ಯರಾಗಿದ್ದವರು ಎಪ್ಪತ್ತೈದು ವರ್ಷದಲ್ಲಿ ಏನು ಇಂಪ್ರೂವ್ಮೆಂಟ್ ಆದರು, ಎರಡೂವರೆ ಸಾವಿರ ವರ್ಷಗಳಿಂದಲೂ ಸ್ಪೃಶ್ಯರಾಗಿರುವವರು ಪ್ರಜಾಪ್ರಭುತ್ವ ಭಾರತದಲ್ಲೂ ಶ್ರೇಷ್ಠತೆ ಬಯಸಿರೋರು ಹೇಗೆ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂತ ಅಧ್ಯಯನ ಮಾಡ್ಬೇಕು ನಾವೀಗ. ಯಾವ ಲ್ಯಾಂಡು, ಯಾವ ದೇ ಏನೆಲ್ಲ ತಗೊಳ್ಳಿ ನೀವು, ಕಂಪ್ನಿಗಳು ಎಲ್ಲ ಯಾರ್ದು? ಪ್ರಜಾಪ್ರಭುತ್ವ ಭಾರತದಲ್ಲಿ ರಾಜಪ್ರಭುತ್ವಕ್ಕಿಂತಲೂ ಶ್ರೇಷ್ಠತೆಯನ್ನು ಗುರುಸ್ಕೊಂಡದ್ದು ಅವರೇ. ಪುನಃ ಒಂದು ಸೆಕೆಂಡ್ ಇದೇ ಕತೆ ಇವ್ರದ್ದು, ಸಣ್ಣ ಸಣ್ಣ ಜಾಬು. ನಾನು ಆರಂಭ ಹೇಳಿದೆ ನಿಮಗೆ, ಈಗ ಜಸ್ಟ್ ಮಾತಾಡ್ತಿದ್ದಲ್ಲ, ಅಸ್ಪೃಶ್ಯತೆ ಅನ್ನುವುದು ಅಥವಾ ಬೇರೆ ಬೇರೆ ಥರದ ಅನ್ನುವುದು, ಅವರು ಮುಖ್ಯಮಂತ್ರಿ ಆದ್ರೂ ಆ ಭಾವನೆ ಇರುತ್ತೆ ಅವರಿಗೆ, ಒಬ್ಬ ಒಬ್ಬ ದೊಡ್ಡ ದೊಡ್ಡ ಅಧಿಕಾರಿಗಳಾದ್ರೂ ಅವ್ರಿಗೆ ಆ ಭಾವನೆ ಇದ್ದೇ ಇರ್ತದೆ. ಅವರು ಅಲ್ಲೇ ಆ ಸ್ಥಾನಮಾನ ಹಾಗೆ ಇರ್ತದೆ, ಅದು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ ಇನ್ನು ನಮಗೆ.
ಇತ್ತೀಚೆಗೆ ನೋಡಿ, ಈ ಜಾತಿಗಳ ಸಮೀಕ್ಷೆ ಮಾಡೋಕ್ಕೆ ಸರ್ಕಾರ ಜನರನ್ನ ಮನೆ ಮನೆಗೆ ಕಳಿಸಿದಾಗ ಅನೇಕರು ಇಲ್ಲ, ನಾವು ಒಂದು ಈ ಪಂಗಡಕ್ಕೆ ಸೇರೇ ಇಲ್ಲ, ಈ ಕಟ್ಟಡದಲ್ಲಿ ಅವ್ರು ಯಾರೂ ಇಲ್ಲ, ಈ ಬ ಮನೇಲಿ ಯಾರು ಅಂಥವ್ರು ಇಲ್ಲ ಅಂತ ಹೇಳಿ ಆಮೇಲೆ ಅವ್ರು ದೂರ ಹೋದ್ಮೇಲೆ ಹುಡ್ಕೊಂಡೋಗಿ ಇಲ್ಲ ನಾವು ಆ ಜಾತಿಯವರು ಅಂತ ಸಮೀಕ್ಷೆ ಮಾಡಿ ಬಂದದ್ದು ಒಂದು ಪತ್ರಿಕೆಗಳನ್ನು ನಾವು ಓದಿದ್ದೇವೆ. ಈ
ಪರಮೇಶ್ವರೇ, ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನೀವು ಇತ್ತೀಚೆಗೆ ಒಳ ಮೀಸಲಾತಿ ಬಗ್ಗೆ ಒಂದು ಜಾತಿ ಸಮೀಕ್ಷೆ ಆಗ್ತಾ ಇದೆ, ಮಾಡಲಿ.
ಹ್ಞೂ
ಒಳ ಮೀಸಲಾತಿ ವಿರುದ್ಧ ಮಾಡ್ತಿಲ್ಲ ನಾನು ನಿಮಗೆ. ಒಳ ಮೀಸಲಾತಿಯ ವಿರೋಧ ಮಾಡೋ ಮಾಡ್ತಾ ಇಲ್ಲ, ಅದಾಗಬೇಕು. ಆದರೆ ನನ್ನ ಪ್ರಶ್ನೆ ಮಾಡ್ಕೋತೀನಿ, ನಾನೊಬ್ಬ ನಾನೊಬ್ಬ ಆ ಸಮುದಾಯದ ಒಬ್ಬ ಪ್ರತಿನಿಧಿಯಾಗೂ ನಾನು ಪ್ರಶ್ನೆ ಮಾಡ್ಕೋತೀನಿ ಅದನ್ನು. ಎಪ್ಪತ್ತೈದು ವರ್ಷಗಳ ಸಂವಿಧಾನ ಭಾರತದಲ್ಲಿ ಮೀಸಲಾತಿ ಪಡೆದು ಈ ಅಸ್ಪೃಶ್ಯ ಸಮಾಜಗಳು ಏನು ಸಾಧನೆ ಮಾಡೋದು, ಇನ್ನು ಮುಂದೆ ಒಳ ಮೀಸಲಾತಿ ಪಡ್ಕೊಂಡು ಏನು ಸಾಧನೆ ಮಾಡೋಕೆ ಹೊರಟಿದ್ದೀವಿ ನಾವು, ಸಮೀಕ್ಷೆ ಆಗಬೇಕಲ್ಲ.
ಹ್ಞೂ
ಯಾಕೆ ಈವರೆಗೂ ನಾವು ಪ್ರಜ್ಞಾಪೂರ್ವಕವಾಗಿ ಮೀಸಲಾತಿ ಪಡ್ಕೊಳ್ಳಿಲ್ಲ, ಮೀಸಲಾತಿ ಯೂಸ್ ಮಾಡ್ಕೊಳ್ಳಿಲ್ಲ, ಮೀಸಲಾತಿಯಿಂದ ನಾವು ಯಾಕೆ ನಾವು ನಮ್ಮ ನಮ್ಮ ಸಾಮಾಜಿಕ ಸ್ಥಾನಮಾನ ಹೆಚ್ಚಿಸ್ಕೊಳ್ಳಿಲ್ಲ? ಇವತ್ತು ಒಳ ಮೀಸಲಾತಿ ತಗೊಂಡು ನಾನು ಏನು ಸಾಧನೆ ಮಾಡ್ಬೋದು?
ಈ ಒಳ ಮೀ ಹಿಂದೆ ಮೀಸಲಾತಿಯನ್ನು ಕೊಟ್ಟು ನನ್ನ ಹೆಂಗೆ ಒಡೆದಾಳುವ ನೀತಿಯನ್ನು ಮಾಡಿದ್ರು, ಇವತ್ತಿನ ಪ್ರಜಾಪ್ರಭುತ್ವ ಭಾರತದಲ್ಲಿ ಪಕ್ಷ ರಾಜಕಾರಣ ಸದ್ದ ಸಿದ್ಧಾಂತಗಳಲ್ಲಿ ನನಗೆ ಒಳ ಮೀಸಲಾತಿ ಕೊಟ್ಟು ನನ್ನನ್ನು ಮತ್ತೆ ಎಲ್ಲಿ ಬಳಸ್ಕೋಬೋದು, ಅವರು ಹೇಗೆ ಬಳಸ್ಕೋಬೋದು ಎಂಬ ಪರಿಜ್ಞಾನವೂ ನಮಗಿರ್ಬೇಕು. ನಮಗೆ ಎಂಬ ಪರಿಜ್ಞಾನ ನಮಗಿರ್ಬೇಕು ನಮಗೆ. ಒಂದು, ಈಗ ನೀವು ಹೇಳ್ದಂಗೆ ಹಳ್ಳಿ ಅನ್ನುವುದು ತೆರೆದ ಪುಸ್ತಕ. ಹಳ್ಳಿ ಉದಾಹರಣೆಗೆ ನಾನು ನಮ್ಮ ಊರಿಗೆ ಹೋಗಿ ಬಸ್ ಸ್ಟ್ಯಾಂಡ್ ಎದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ರೆ ನಮ್ಮೂರು ಒಬ್ಬ ಹಿರಿಯರು ಹೇಳ್ಬೋದು, ಯಾರ ಮಗ ಅಂತಂದರೆ ಇಂಥ ಕೇರಿಯ ಇಂಥವ್ರ ಮಗ, ಚಾಪ್ಟರ್ ಕ್ಲೋಸ್. ನಾನು ಸಿಮ್ ಶಿಸ್ತಾಗಿ ಹೋಗ್ಬೋದು. ಬೆಂಗಳೂರಿನಲ್ಲಿ ನಾನು ಆಗ ಹೇಳಿದೆ ನಿಮಗೆ, ಮೈಸೂರಿನಲ್ಲಿ ಎಲ್ಲ ನಗರಗಳನ್ನು ತಗೊಳ್ಳಿ ನೀವು, ಒಂದು ತಾಲೂಕುಗಳು ತಗೊಳ್ಳಿ ನೀವು, ಒಂದು ಮನೆ ಕೇಳಬೇಕು ಅಂದರೆ ಜಾತಿ, ವೆಜ್ಜು ನಾನ್ ವೆಜ್ಜು. ಸರಿ, ಜಾತಿ ಬಂದಾಗ ಇವ್ರೇನು ಮಾಡ್ತಾರೆ, ನಾನ್ ವೆಜ್ ಆದರೆ ನಾನ್ ವೆಜ್ ಪೂರಕ ಜಾತಿ ಹೇಳ್ಬಿಡೋದು, ಗೌಡ ಅಂದ್ಬಿಡೋದು, ಅಥವಾ ಅಗಸ ಅಂದ್ಬಿಡೋದು, ನಾವು ಬಣಜಿಗರು ಶೆಟ್ಟಿ ಅಂದ್ಬಿಡೋದು, ನಾನ್ ವೆಜ್ ತಿಂತಾರೆ ಅಂತ. ಈಗ ನೀವು ಮಾಡ್ತಿರುವಂಥ ಈ ಜಾತಿ ಗಣತಿನಲ್ಲಿ ಮನೆ ಕೊಡಲ್ಲ ಮತ್ತು ವಾಸ ಮಾಡಿ ನಮ್ಗೆ ಸ್ವಾತಂತ್ರ್ಯ ಸಿಗಲ್ಲ ನಮಗೆ. ನಾನು ಭಾರತೀಯನಾಗೋ ಸಹ ಭಾರತೀಯನಾಗಿದ್ದರೂ ಭಾರತೀಯನಾಗಿ ಬದುಕಕ್ಕೆ ಸಾಧ್ಯ ಆಗ್ತಿಲ್ಲ. ಈ ಇಕ್ಕಟ್ಟು ಮತ್ತು ಬಿಕ್ಕಟ್ಟುಗಳಲ್ಲಿ ಜಾತಿಯನ್ನು ಮುಚ್ಚಿಡ್ತಾ ಇದ್ದಾರೆ, ಜಾತಿ ಹೆಸರೇಳಕ್ಕೆ ಕಷ್ಟಪಡ್ತಾ ಇದ್ದಾರೆ, ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ ಪಾಪ. ಇವ್ರಿಗೆ ಮೀಸಲಾತಿ, ಇವರು ನೀವು ಹೇಳ್ದಂಗೆ ಆ ನಂತರ ಹೋಗಿ ಆನ್ಲೈನಲ್ಲಿ ಬುಕ್ ಮಾಡೋದು, ಒಮ್ಮೆ ಅಲ್ಲಿ ಹೋಗ್ಬಿಟ್ಟು ಕರ್ಕೊಂಡು ಮಾಡೋದು. ಇದಕ್ಕೆ ನಾನು ಹೇಳ್ದೆ ಆರಂಭದಲ್ಲಿ ಭಾರತನೇ ಕಾರಣ. ಇದಕ್ಕೆ ಭಾರತ ಕಾರಣ ಅಂತಂದರೆ ಭಾರತ ಭೌಗೋಳಿಕ ಭೌಗೋಳಿಕ ಭಾರತ ಕಾರಣ ಅಲ್ಲ, ಭಾರತದಲ್ಲಿ ವಾಸ ಮಾಡಿದ ಬೌದ್ಧಿಕ ಅಶಿಸ್ತಿನ ಮನಸ್ಸುಗಳೇ ಕಾರಣ, ಅಶಿಸ್ತಿನ ಮನಸ್ಸುಗಳು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.